ಅನನ್ಯ ಬಗ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟ ಸುಜಾತ. ಮೊದಲು ನನಗೆ ಮಗಳೇ ಇಲ್ಲ ಎಂದು ಬಾಂಬ್, ಬಳಿಕ ಅನನ್ಯ ನನ್ನ ಮಗಳೇ ಎಂದು ಹೊಸ ವರಸೆ. ಆರೋಗ್ಯ ನೆಪವೊಡ್ಡಿ ಎಸ್ಐಟಿಗೆ ಪತ್ರ ಬರೆದ ಸುಜಾತ. ಇಂದು ವಿಚಾರಣೆಗೆ ಹಾಜರಾಗಲ್ಲ ಎಂದು ಲೆಟರ್. ಆಗಸ್ಟ್ ಇಪ್ಪತ್ತೊಂಬತ್ತರಂದು ಬರ್ತೇನೆ ಎಂದು ಮನವಿ. ಸಮುಂದರ್ ಸಿಂಗ್ ನಿವಾಸದಲ್ಲಿ ಇಡಿ ಶೋಧ. ಮಹತ್ವದ ದಾಖಲೆ ಪರಿಶೀಲನೆ ನಡೆಸುತ್ತಿರುವ ಇಡಿ. ಅಕ್ರಮ ಹಣ ವರ್ಗಾವಣೆ ಬಗ್ಗೆ ಮಾಹಿತಿ ಪತ್ತೆ. ಕೃಷ್ಣಾ ನದಿಗೆ ಕ್ಷಣ ಕ್ಷಣಕ್ಕೂ ನೀರಿನ ಮಟ್ಟ ಹೆಚ್ಚಳ. ದಕ್ಷಿಣ ಕಾಶಿ ವೀರಭದ್ರೇಶ್ವರ ದೇವಸ್ಥಾನ ಜಲಾವೃತ. ಗರ್ಭಗುಡಿಗೆ ನೀರು ಪ್ರವೇಶಿಸುತ್ತಿದ್ದಂತೆ ಭಕ್ತರಿಂದ ಪೂಜೆ. ದರ್ಶನ್ ಬಳ್ಳಾರಿಗೆ ಶಿಫ್ಟ್ ಭವಿಷ್ಯ ಇಂದೇ ನಿರ್ಧಾರ. ವಿಚಾರಣೆ ನಡೆಸಲಿರುವ ಅರವತ್ನಾಲ್ಕನೇ ಸಿಟಿ ಸಿವಿಲ್ ಕೋರ್ಟ್. ಉಳಿದ ಐವರನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಸಾಧ್ಯತೆ.